ವಿದ್ಯಾರ್ಥಿಗಳೇ, Focus students YouTube ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು 7 ಭಿನ್ನರಾಶಿಗಳ ಬಗ್ಗೆ ನೋಡತ್ತಿದ್ರು. 36ನೇ ಪೇಜ್ನಲ್ಲಿರುವಂತಹ ಈ ಲೆಕ್ಕಗಳನ್ನು ಮಾಡಿದ್ದೀವಿ ನಾವು. ಈ ರೀತಿಯಾಗಿ ಲೆಕ್ಕಗಳನ್ನು ಮಾಡಿದ್ದೀವಿ. ಹಿಂದಿನ ಅವಧಿಯಲ್ಲಿ ಏನು ಮಾಡ್ರಿ, ಸಮಭಾಗಗಳನ್ನು ಬಳಸಿ ಸಮಭಿನ್ನ ರಾಶಿಯನ್ನು ಅರ್ಥೈಸಿ ಮಾಡಿಕೊಳ್ಳುವುದು. ನೋಡ್ರಿ, ಒಂದು ರೊಟ್ಟಿಯನ್ನು 4 ಮಕ್ಕಳಿಗೆ ಸಮನಾಗಿ ಹಂಚಿದೆ. ಪ್ರತಿ ಮಗುದ ಎಷ್ಟನೇ ಭಾಗವನ್ನು ಪಡೆಯುತ್ತದೆ? ನೋಡ್ರಿ, ಅವರ ಇದ್ರ ಮೇಲೆ ನಾವು ಡೈರೆಕ್ಟ್ ಹೇಳ್ಬೋದು. ನೋಡ್ರಿ, ಎಷ್ಟೈತಿ ಟೋಟಲ್, ಎಷ್ಟು ಮಂದಿ ಅದಾರು ಹುಡುಗರು ಅದಾರು? 4 ಮಂದಿ ಹುಡುಗರು ಅದಾರು. ನಾವು ಮೊದಲಿನ ಕ್ಲಾಸ್ದಿಂದನೂ ನೋಡ್ಕೋತ ಬರತ್ತೀವಿ. ನಾವು ಯಾವಾಗೂ ಒಟ್ಟು ಭಾಗವನ್ನು ಏನು ಮಾಡಬೇಕು, ನಾವು ಕೆಳಗೆ ಬರಿಬೇಕು. ಇನ್ನು ಎಷ್ಟು ರೊಟ್ಟಿ ಅದಾವ್ರಿ? ಒಂದು ರೊಟ್ಟಿಯನ್ನು, ಒಂದೇ ರೊಟ್ಟಿ ಐತಿ. ಹಂಗಾರೆ ಒಬ್ರಿಗೆ ಎಷ್ಟು ಬರ್ತೈತಿ? 1 / 4 ಬರ್ತೈತಿ. 1 / 4 ಅಂದ್ರೆ ಏನು ರೀ? ಕ್ವಾರ್ಟರ್ ಅನ್ನಂಗೆ. ಪಕ್ಕದಲ್ಲಿ ಚಿತ್ರವನ್ನು 4 ಮಕ್ಕಳಿಗೆ ಒಂದು ರೋಟಿಯ ಭಾಗವನ್ನು ಭಾಗ ಮಾಡುವುದನ್ನು ತೋರಿಸಿದೆ. ನೋಡ್ರಿ, ಇದು ಒಂದು ಪೂರ ರೊಟ್ಟಿ ಐತಿ. ಇದನ್ನು ಏನು ಮಾಡ್ಯಾರು, ಈ ರೀತಿಯಾಗಿ 4 ಭಾಗ ಮಾಡ್ಕೊಂಡಾರ. ಯಾಕೆ ಹೇಳ್ರಿ, 4 ಮಂದಿ ಹುಡುಗರು ಅದಾರು. 4 ಮಂದಿ ಹುಡುಗರು ಕೊಡ್ಬೇಕಂದ್ರೆ 4 ಭಾಗ ಮಾಡ್ಬೇಕಾಕೈತಿ. ಇದನ್ನೇನು ಮಾಡ್ಯಾರ, ಈ ಭಾಗವನ್ನು ಇವ್ರು ಕೊಟ್ಟರು, ಈ ಭಾಗವನ್ನು ಇವ್ರು ಕೊಟ್ಟರು, ಈ ಭಾಗವನ್ನು ಇವ್ರು ಕೊಟ್ಟರು, ಈ ಭಾಗವನ್ನು ಇವ್ರಿಗೆ ಕೊಟ್ಟರು. ಇನ್ನು ನೋಡ್ರಿ, ಪ್ರತಿ ಮಗುವಿಗೆ ಪಡೆದ ರೊಟ್ಟಿಯ ಭಾಗ ಏನ್ರಿ, ನಾವು ಇಲ್ಲೇ ಕಂಡು ಹಿಡಿದು ಬಿಟ್ಟಿವಿ, 1 / 4. ಈ ಸಂದರ್ಭದಲ್ಲಿ ನೀವು ಭಾಗಾಕಾರ ಪ್ರಕ್ರಿಯೆ, ಸಂಕಲನದ ಕ್ರಿಯೆ ಮತ್ತು ಗುಣಾಕಾರದ ಕ್ರಿಯೆಗಳ ಮೂಲಕವೂ ವ್ಯಕ್ತಪಡಿಸಬಹುದು. ಹೆಂಗೆ ವ್ಯಕ್ತಪಡಿಸಬಹುದು ರೀ? ಭಾಗಾಕಾರ ವಿಧಾನದಿಂದ ಹೆಂಗೆ, ಭಾಗಾಕಾರ ಕ್ರಿಯೆಯಂತೆ ಹೆಂಗೆ ಮಾಡ್ಬೋದು? ನಮಗೆ ಏನು ಇಲ್ಲಿ ಐತ್ರಿ, ಇದು ಒಂದೈತಿ, 1 / 4 ಅಂತ್ರಿ. ಇದೇನು ಬರ್ತೈತಿ, 1 / 4 ಬರ್ತೈತಿ. ಅಂದ್ರೆ ಒಬ್ಬಗೆ ಎಷ್ಟು ಬರ್ತೈತಿ ಅಂತ ಹೇಳಿದೆ. ನೋಡ್ರಿ, ಸಂಕಲನದ ಕ್ರಿಯೆ ಮಾಡಬೇಕಾಗಿತ್ತಂದ್ರೆ ಏನು ಮಾಡಬೇಕು? ನನಗೆ ಒಂದು ರೊಟ್ಟಿ ಬೇಕಾಗಿತ್ತು ತಿಳ್ಕೊರಿ, ಏನು ಮಾಡಬೇಕು? ಈ 4 ಭಾಗಗಳನ್ನು ಕೂಡಿಸ್ಬೇಕ್ರಿ. 1 / 4, 1 / 4, 1 / 4, 1 / 4. ಈ 4 ಭಾಗಗಳನ್ನ ಕೂಡಿಸಿದಾಗ ಏನಾಕತಿ, ಒಂದು ಪೂರ್ಣ ರೊಟ್ಟಿ ತಯಾರಾಕತಿ. ಇನ್ನು ಗುಣಾಕಾರದ ಕ್ರಿಯೆಯಂತೆ ಒಂದು ರೊಟ್ಟಿ ತಯಾರಾಗಬೇಕಾಗಿತ್ತು ತಿಳ್ಕೊರಿ. ಇಲ್ಲಿ ನೋಡ್ರಿ, ಇಲ್ಲಿ 1 / 4 4 ಭಾಗದ್ದು ಎಷ್ಟು ರೊಟ್ಟಿಗಳು ಅದಾವು? 4 ರೊಟ್ಟಿ ಅದಾವು. ಅದರ ಸಂಬಂಧ 4 × 1 / 4 ಈ ರೀತಿಯಾಗಿ ನಾವು ಇದನ್ನು ಹೇಳ್ಬೋದು. ಇನ್ನು ಮುಂದಿನ ಲೆಕ್ಕಾಚಾರ ಮಾಡಿ ನೋಡ್ರಿ, 3 ರೊಟ್ಟಿಯನ್ನು 4 ಮಕ್ಕಳಿಗೆ ಸಮವಾಗಿ ಹಂಚಿದೆ. 3 ರೊಟ್ಟಿ ಐತಂತ 4 ಮಕ್ಕಳಿಗೆ ಹಂಚಾರಂತ. ಚಿತ್ರದಲ್ಲಿ ರೊಟ್ಟಿಯನ್ನು ಹಂಚುತ್ತಿರುವುದನ್ನು ತೋರಿಸಿ. ಅಂದ್ರೆ ಇಲ್ಲಿ ಯಾವ ರೀತಿಯಾಗಿ ನೀವು ಹುಡುಗರಿಗೆ ಇದು ಮಾಡಾತೀರಿ ಅಂದ್ರೆ ಯಾವ ಎಟ ಎಟ ಭಾಗ ಕೊಡ್ತೀರಿ ಅಂತ ಅಂದು ಬರ್ತೈತಿ. ನೋಡ್ರಿ, ಇಲ್ಲಿ ಮೊದಲ ಎಷ್ಟು ಭಾಗ ಅಂತ ಕಂಡಿಡ್ನು ನೋಡ್ರಿ. ಇಲ್ಲಿ ಪ್ರತಿ ರೊಟ್ಟಿ ಇಲ್ಲೇ ಐತಿ, ಇಲ್ಲೇ ಬರೆದು ಬಿಡ್ ನೋಡ್ರಿ. ಇಲ್ಲಿ ಎಷ್ಟು ರೀ ಟೋಟಲ 4 ಹುಡುಗರು ಅದಾರು. ಎಷ್ಟು ರೊಟ್ಟಿ ಅದಾವು? 3 ರೊಟ್ಟಿ ಅದಾವು. ಅಂದ್ರೆ ಏನು ರೀ, 4 ಹುಡುಗರಿಗೆ 3 3 ಈ 3 ರೊಟ್ಟಿ ಒಳಗೆ 3 ಪೂರ್ಣ ರೊಟ್ಟಿ ಒಳಗೆ ಎಟ್ಟ 3 3 ಭಾಗ ಬರ್ತಾವು ಅಂದಂಗೆ. ನೋಡ್ರಿ, ಇವ್ರಿಗೆ ಏನು ಮಾಡ್ನು, ಇದೊಂದು ಭಾಗ, ಇದೊಂದು ಭಾಗ ಮತ್ತು ಇದೊಂದು ಭಾಗ ಕೊಡೋಣ. ಆಮೇಲೆ ಎರಡನೇ ಹುಡುಗಿಗೆ ಏನು ಮಾಡ್ರಿ, ಇದೊಂದು ಭಾಗ, ಇದೊಂದು ಭಾಗ, ಇದೊಂದು ಭಾಗ, ಐದಾತ್ರಿ. ಇನ್ನು ಮೂರನೇ ಹುಡುಗಿಗೆ ಏನಾಕೈತಿ, ಇದೊಂದು ಭಾಗ ರೀ, ಇದೊಂದು ಭಾಗ ಬರ್ತೈತಿ, ಇದೊಂದು ಭಾಗ ಬರ್ತೈತಿ. ಇವಂಗೂ ಮೂರು ಭಾಗ ಸಿಕ್ತು. ಇನ್ನು ನಾಲ್ಕನೇ ಹುಡುಗಿಗೆ ಏನಾಕೈತಿ, ಒಂದು ಭಾಗ ರೀ, ಇದು ಎರಡು ಭಾಗ, ಇದು ಮೂರು ಭಾಗ. ಅಂದ್ರೆ ಒಬ್ಬೊಬ್ರಿಗೆ ಏನು ಸಿಗಾತೈತಿ, ಮೂರು ಮೂರು ಭಾಗ ಸಿಗಾತೈತಿ. ಇನ್ನು ಭಾಗಾಕಾರದ ಕ್ರಿಯೆಯಲ್ಲಿ ಹೆಂಗೆ ಮಾಡೋದ್ರಿ ಇದನ್ನು ಅಂದ್ರೆ ನೋಡ್ರಿ, 3 ಡಿವೈಡೆಡ್ ಬೈ 4 ಐತಿ. ನಾವು ಇದೀಗ ನೋಡಿದ್ದೀವಿ, ಸಾರಿ, ನಾವು ಇದೀಗ ನೋಡಿದ್ದೀವಿ ರೀ, 3 ಭಾಗಾಕಾರ 4 is equal to 3 divided by 4 ಹಿಂಗೆ ಬರ್ತೈತಿ. ಇನ್ನು ಸಂಕಲನದ ಆತಂದ್ರೆ, ಏನು ಮಾಡ್ಬೇಕು ನಾವು? ನಮಗೆ ಎಷ್ಟು ಬೇಕಾಗೈತಿ? 3 ಬೇಕಾಗೈತಿ. 3 ರೊಟ್ಟಿ ಅದಾವೆ ರೀ, 3 ರೊಟ್ಟಿ ಅದಾವು. ಅದ್ರೊಳಗೆ ಎಷ್ಟು 3 ಡಿವೈಡೆಡ್ ಬೈ 4ದು ಎಷ್ಟು ಮಾಡ್ಯಾರು? 4 ಮಾಡ್ಯಾರು. 3 divided by 4 plus 3 divided by 4 plus 3 divided by 4 plus 3 divided by 4. ಇವನ್ನ 4 ಹಿಂಗೆ ಇಡ್ರಿ. ಅಂದ್ರೆ ಛೇದ ಒಳಗಿಂದ ಡೈರೆಕ್ಟ್ ಇಡ್ತೀರಿ. ಇನ್ನು ಮ್ಯಾಲಿನೆಲ್ಲ ಕೂಡಿಸ್ಬೇಕು. 3 1 3, 3 2 6, 3 3 9, 3 4 12. ಇದು 12 ಆಯ್ತು. 4 1 4 3 ಅಂದ್ರೆ 3 ರೊಟ್ಟಿಗಳು ಸಿಕ್ಕು ನನಗೆ. ಇನ್ನು ಗುಣಾಕಾರದಿಂದ ಹೆಂಗೆ ಮಾಡ್ಬೋದು ಇದನ್ನು? ಎಷ್ಟು ಅದಾವ್ರಿ ಇವ? 3 ಡಿವೈಡೆಡ್ ಬೈ 4ದು ಎಷ್ಟು ರೊಟ್ಟಿ ಅದಾವೆ? 1 2 3 4. 3 ಡಿವೈಡೆಡ್ ಬೈ 4ದು 4 ಕೊಟ್ಟರೆ 4 ಒಂದ್ಲೆ 4 ಒಂದ್ಲೆ ಕ್ಯಾನ್ಸಲ್ ಆಯ್ತು, 3 ಒಂದ್ಲೆ 3 ಉಳಿತು. ಈ ರೀತಿಯಾಗಿ ನೀವು ರಚನೆ ಮಾಡ್ಬೋದು. ನೀವು ರಚಿಸಿದ ಚಿತ್ರ ಮತ್ತು ಉತ್ತರಗಳನ್ನು ನಿಮ್ಮ ಸಹಪಾಠಿಯೊಂದಿಗೆ ಹೋಲಿಕೆ ಮಾಡಂದರೆ ಹೋಲಿಕೆ ಮಾಡ್ರಿ. ಇನ್ನು ಮುಂದಿನ ಪ್ರಶ್ನೆ ನೋಡ್ರಿ, 2 ರೊಟ್ಟೆಗಳನ್ನು 4 ಮಕ್ಕಳಿಗೆ ಸಮವಾಗಿ ಹಂಚಿದಾಗ ಪ್ರತಿ ಮಗುವಿಗೆ ರೊಟ್ಟಿ ಎಷ್ಟು ಭಾಗ ದೊರೆಯುತ್ತದೆ? ನೋಡ್ರಿ, ಎಷ್ಟು ಭಾಗ ದೊರೀತೈತೆ ಅಂತ ನೋಡ್ನು. ಎಷ್ಟು ಮಂದಿ ಅದಾರು? 4 ಮಂದಿ ಅದಾರು, 2 ರೊಟ್ಟಿ ಐತಿ. ಹಂಗಾರ ಪ್ರತಿ ಮಗುವಿಗೆ 2 ಡಿವೈಡೆಡ್ ಬೈ 4 ರೊಟ್ಟಿ ಸಿಗ್ತತಿ. ಒಂದು ಚಿತ್ರವನ್ನು ಬರೆಯಿರಿ, ಹಾಗೆ ಅದನ್ನು ಅನುರೂಪವಾಗಿ ಭಾಗಾಕಾರ ಕ್ರಿಯೆ, ಸಂಕಲನ ಕ್ರಿಯೆ ಮತ್ತು ಗುಣಾಕಾರದ ಕ್ರಿಯೆಯಲ್ಲಿ ಬರೀರಿ ಅಂತಾರೆ. ಮೊದಲು ಏನು ನೋಡ್ರಿ, ಇಲ್ಲಿ 4 ಮಂದಿ ಅದಾರ್ರಿ, 2 ರೊಟ್ಟಿ ಅದಾವ. ಇದನ್ನು ಹೆಂಗೆ ಕೊಡೋದು ನೋಡ್ರಿ. ಇದನ್ನೊಂದು ಇವ್ರಿಗೆ ಕೊಡ್ರಿ, ಇದೊಂದು ಇವ್ರಿಗೆ ಕೊಡ್ರಿ. ಅಂದ್ರೆ ಇವ್ರಿಗೆ 2 ಭಾಗ ಅದು, ಇನ್ನೊಂದು ಇದ ಈ ಭಾಗ ಇವ್ರಿಗೆ 2 ಸಿಕ್ಕು ರೀ, ಇದೊಂದು ಭಾಗ, ಇದೊಂದು ಭಾಗ ಇವ್ರಿಗೆ 2 ಸಿಕ್ಕು, ಇದೊಂದು ಭಾಗ, ಇದೊಂದು ಭಾಗ ಇವ್ರಿಗೆ 2 ಸಿಕ್ಕು. ನೀವು ಈ ರೀತಿಯಾಗಿ ಚಿತ್ರ ತೆಗೆದ ಈ ರೀತಿಯಾಗಿ ಭಾಗಗಳನ್ನು ಗುರುತಿಸ್ರಿ. ಇನ್ನೇನ ರೀ, ಇನ್ನು ಭಾಗಾಕಾರ ಕ್ರಿಯೆ. ಭಾಗಾಕಾರ ಕ್ರಿಯೆ ಅಂದರೆ ಒಳಗೆ ಹೆಂಗೆ ಬರೀತೀರಿ? 2 ಭಾಗಾಕಾರ 4, 2 ಡಿವೈಡೆಡ್ ಬೈ 4 ಬರೀತೀರಿ. 2 ಒಂದಲೇ 2 ಎರಡಲೇ ಡಿವೈಡೆಡ್ ಬೈ 2 ಬರ್ತೈತಿ. ಇದು ಹಿಂಗೆ ಇರಲಿ. ಇನ್ನು ಸಂಕಲನ ಕ್ರಿಯೆ.
ಸಂಕಲನ ಕ್ರಿಯೆ. ಸಂಕಲನ ಕ್ರಿಯೆ ಒಳಗೆ ಏನು ಮಾಡಬೇಕು? 2 ಡಿವೈಡೆಡ್ ಬೈ 4ನ 4 ಸಲ ಕೂಡಿಸ್ಬೇಕಾಕೈತಿ. 2 divided by 4 plus 2 divided by 4 plus 2 divided by 4 plus 2 divided by 4. ಇದು ನಾಲ್ಕು ಇದಕ್ಕಿದಂಗೆ ಇಡ್ರಿ. 2 4 6 8, 8 ಬರ್ತೈತಿ. 2 1 4 ಒಂದ್ಲೆ 4 ಎರಡ್ಲೆ 8 ರೀ. ಹಂಗಾರೆ 2 ರೊಟ್ಟಿಗಳದಾವು. ಇನ್ನು ಗುಣಾಕಾರದ ಕ್ರಿಯೆ ರೀ. ಗುಣಾಕಾರದ ಕ್ರಿಯೆ. ಗುಣಾಕಾರದ ಕ್ರಿಯೆ ಹೆಂಗೆ ರೀ? ಇಲ್ಲಿ ನೋಡ್ರಿ, 2 ಡಿವೈಡೆಡ್ ಬೈ 4ದು ಎಷ್ಟು ರೊಟ್ಟಿಗಳು ಅದಾವ ಇಲ್ಲಿ? 1 2, ಎಷ್ಟು ಮಂದಿ ಅದಾರ? 1 2 3 4 ರೀ. ಈ ನಾಲ್ಕು ಈ ನಾಲ್ಕು ಹೋತು, 2 ಬತ್ತು, 2 ಬರ್ತೈತೆ ರೀ. ಹಂಗಾರೆ ಈ ರೀತಿಯಾಗಿ ನಾವು ಬರಿಬೋದು. ಇನ್ನು ಮುಂದಿನ ಪ್ರಶ್ನೆ ರೀ. ಮುಂದಿನ ಪ್ರಶ್ನೆ ಏನೈತಿ? 2 ಕೇಕ್ಗಳನ್ನು 5 ಮಕ್ಕಳಿಗೆ ಸಮವಾಗಿ ಹಂಚಿದ ಮಕ್ಕಳ ಒಂದು ಗುಂಪಿನಲ್ಲಿ ಅನಿಲ್ ಇದ್ದನು. ಅನಿಲ್ ಪಡೆಯುವ ಕೇಕನ ಭಾಗ ಎಷ್ಟು? ನೋಡ್ರಿ, ಇದು ಟೋಟಲ್ ಮೊದಲ ಎಷ್ಟು ಕೇಕ್ ಐತೆ, ಒಬ್ರಿಗೆ ಎಷ್ಟು ಬರ್ತೈತೆ ನೋಡ್ರಿ. ಇಲ್ಲಿ ಎಷ್ಟು ಮಂದಿ ಅದಾರ ರೀ? 5 ಮಕ್ಕಳು ಅದಾರ. ಒಟ್ಟು ಮಕ್ಕಳು ಎಷ್ಟು ಕೇಕ್ ಐತಿ? 2 ಅದಾವು. ಹಂಗಂದ್ರೆ ಇದ್ರ ಅರ್ಥ ಏನು ಗೊತ್ತೈತೇನ್ರಿ? 2 by 5 2 by 5 ಹಿಂಗೆ ಎಷ್ಟು ರೀ? 5 ಮಕ್ಕಳಿಗೆ ಸಿಗ್ತೈತಿ ಅಂದಂಗೆ. ನೋಡ್ರಿ, ಇದು 2 ಡಿವೈಡೆಡ್ ಬೈ 5 ರೀ, ಇದು ಒಬ್ಬರಿಗೆ ಸಿಗ್ತೈತಿ. 2 divided by 5 plus 2 divided by 5 ರೀ, plus 2 divided by 5 plus 2 divided by 5 ಈ ರೀತಿಯಾಗಿ ಸಿಗ್ತೈತೆ ರೀ. ಈ ರೀತಿಯಾಗಿ ಸಿಗ್ತೈತೆ ಅಂದ್ರೂ ನೋಡ್ರಿ, ಇವನ್ನೆಲ್ಲ ಕೂಡಿಸ್ಬೇಕು ನಾವು. ಇದು 5 ಆಕೈತಿ. ಇನ್ನು 2 4 6 8 10 ಆತು. 10 ಬತ್ರಿ. 5 ಒಂದ್ಲೆ 5 ಎರಡ್ಲೆ, ಅಂದ್ರೆ 2 ಕೇಕ್ ಪೀಸ್ ಇದ್ದು. ನೀವು ಈ ರೀತಿಯಾಗಿ ಬಿಡಿಸಿರೋ ನಡಿತೈತಿ. ಇಲ್ಲ ಆಗಿತ್ತಂದ್ರೆ ಏನು ಮಾಡ್ರಿ, 2 ಕೇಕ್ ಇದಾವು. ಈ ರೀತಿಯಾಗಿ 2 ಕೇಕ್ ಅದಾವ ಅನ್ಕೋರಿ. ಇದೊಂದು ಭಾಗ ಈ ರೀತಿಯಾಗಿ 5 ಭಾಗ ಮಾಡ್ಬೇಕ್ರಿ. ಅದ್ರೊಳಗೆ ಇಲ್ಲೊಂದು ಭಾಗ, ಇದೊಂದು ರೀತಿಯಾಗಿ 5 ಭಾಗ ಮಾಡ್ಬೇಕ್ರಿ. ಈಗ ಎಷ್ಟು ಮಂದಿ ಅದಾರ ರೀ? 5 ಮಂದಿ ಅದಾರ. 2 3 ಇದು 4 ಇದು 5. ಈಗ ಒಬ್ಬೊಬ್ಬರಿಗೆ ಎರಡೆರಡು ಭಾಗ ಬರ್ತಾವೆ. ಇದು 1, ಇದು 2 ಬತ್ರಿ, ಇದು 1, ಇದು 2 ಬತ್ರಿ, ಇದು ಒಂದು ಭಾಗ ಇಲ್ಲಿ ಬರ್ತೈತಿ, ಇದೊಂದು ಭಾಗ ಇಲ್ಲಿ ಬರ್ತೈತಿ, ಇದೊಂದು ಭಾಗ ಇಲ್ಲಿ ಬರ್ತೈತಿ, ಇದೊಂದು ಭಾಗ ಇಲ್ಲಿ ಬರ್ತೈತಿ ರೀ, ಇದೊಂದು ಭಾಗ ಇಲ್ಲಿ ಬರ್ತೈತಿ, ಇದೊಂದು ಭಾಗ ಇಲ್ಲಿ ಬರ್ತೈತಿ. ಅಂದ್ರೆ ಒಬ್ಬೊಬ್ರಿಗೆ ಎಟ್ಟೆಟ್ಟು ಸಿಗತ್ತಾವ್ರಿ? 2 ಸಿಗತ್ತಾವು. ಬಟ್ ಎಷ್ಟು ಭಾಗ, ಎಷ್ಟು ಮಂದಿ ಅದಾರ ಇಲ್ಲಿ? 5 ಮಂದಿ ಅದಾರು. ಹಂಗಾದ್ರೆ ನಾವು ನೋಡ್ರಿ, ಇಲ್ಲಿ ಒಂದು ಎಷ್ಟು ಸಿಗತೈತಿ ಇವಂಗ?
ಈ ಕೇಕ್ದೊಳಗಿಂದ ಒಂದೊಂದು ಸಲ ಈ ರೀತಿಯಾಗಿನೂ ಹಂಚಿಕೆ ಮಾಡ್ಬೋದ್ರಿ. ಇಲ್ಲಾಗಿತ್ತಂದ್ರೆ ಈ ಕೇಕ್ದಾಗಿಂದ ಒಂದು ಭಾಗ, ಈ ಕೇಕ್ದಾಗಿಂದ ಒಂದು ಭಾಗ ಹಿಂಗೂ ಆಗ್ಬೋದು. ಹಂಗಾರೆ ಇಲ್ಲಿ ಅರ್ಧ ಸಿಕ್ಕಿರ್ತೈತಿ, ಪ್ಲಸ್ ಇಲ್ಲಿ 1 ಡಿವೈಡೆಡ್ ಬೈ, ಸಾರಿ ಅರ್ಧ ಸಿಗಂಗಿಲ್ಲ ರೀ, ಇದು 1 ಡಿವೈಡೆಡ್ ಬೈ 5 ಸಿಗ್ತೈತಿ ರೀ, ಇಲ್ಲಿ 1 ಡಿವೈಡೆಡ್ ಬೈ 5 ಸಿಗ್ತೈತಿ. ನೋಡ್ರಿ, ಛೇದ ಒಳಗಿಂದ ಇದಕ್ಕಿದ್ದಂಗೆ ಬರ್ರಿ, 2 ಆಕೈತಿ, 2 ಡಿವೈಡೆಡ್ ಬೈ 5 ಆಕೈತಿ. ಈ ರೀತಿಯಾಗಿನೂ ನೀವು ಬಿಡಿಸ್ಬೋದು. ಅಂದ್ರೆ ಇಲ್ಲಿ ಏನು ಬರಿಬೋದು ರೀ, ಅನಿಲ್ ಪಡೆಯುವ ಕೇಕ್ನ ಭಾಗ, ಪಡೆಯುವ ಕೇಕ್ನ ಭಾಗ ಎಷ್ಟು ರೀ? 2 ಡಿವೈಡೆಡ್ ಬೈ 5. ಮುಂದೆ ನೋಡ್ರಿ, ಕ್ವಶನ್ ಏನೈತಿ, ಈ ನನ್ನ ಗುಂಪಿನಲ್ಲಿ 10 ಮಕ್ಕಳಿದ್ದಾರೆ, ಅನಿಲ್ ಪಡೆದಷ್ಟೇ ಕೇಕ್ ಪಡೆಯಲು ನನಗೆ ಎಷ್ಟು ಕೇಕ್ಗಳು ಬೇಕಾಗುತ್ತದೆ ಐತೆ ನೋಡ್ರಿ. ಅನಿಲ್ಗೆ ಎಷ್ಟು ಸಿಕ್ಕೈತ್ರಿ? 2 ಡಿವೈಡೆಡ್ ಬೈ 5 ಸಿಕ್ಕೈತಿ, ಒಬ್ಬ ಅಷ್ಟು ಸಿಕ್ಕೈತಿ. ಬಟ್ ಅಲ್ಲಿ ಎಷ್ಟು ಮಂದಿ ಅದಾರ? ಇದೇಗ ಎಷ್ಟು ಮಂದಿ ಇದ್ರಿ? 5 ಮಂದಿ ಇದ್ರು. ಇಲ್ಲಿ 10 ಮಂದಿ ಅದಾರಂತ. ಇಂಟು 10 ಮಾಡಿಬಿಡೋಣ್ರಲ್ಲೇ, ಇಂಟು 10 ಮಾಡ್ರಿ, ಇದು 5 ಅಂದ್ಲೇ 5 ಎರಡ್ಲೇ ರೀ, 2 ಎರಡ್ಲೇ 4, ಹಂಗಾರ 4 ಕೇಕ್ಗಳು ಬೇಕಾಕಾವು, 4 ಕೇಕ್ ಬೇಕು. ಈ ರೀತಿಯಾಗಿ ಬರೀಬೋದು ನೀವು. ಇನ್ನು ನೋಡ್ರಿ, ಇನ್ನೊಂದು ಏನಂದ್ರೆ, ಇಂತಹ ಎರಡು ಗುಂಪುಗಳನ್ನು ಒಟ್ಟಿಗೆ ಸೇರಿಸಿದರೆ ಏನಾಗುವುದು? ಕೇಕ್ಗಳನ್ನು 5 ಮಕ್ಕಳಿಗೆ ಸಮನಾಗಿ ಹಂಚಿದಾಗ ಒಂದು ಗುಂಪು ಮತ್ತು 4 ಕೇಕ್ಗಳನ್ನು 10 ಜನರಿಗೆ ಸಮವಾಗಿ ವಿಂಗಡಿಸಿ ಮತ್ತೊಂದು ಗುಂಪು. ಅಂದ್ರೆ ರೀ, ಒಂದನೇ ಗುಂಪು ಎಷ್ಟೈತ್ರಿ? 5 ಹುಡುಗರು ಅದಾರಂತ ರೀ. ಅಥವಾ ಮೊದಲೇನ್ರಿ 2 ಕೇಕ್ ಇದಾವು. ಆ 2 ಕೇಕ್ಗಳನ್ನ ಯಾರಿಗೆ ಕೊಟ್ಟರು? 5 ಮಂದಿ ಮಕ್ಕಳಿಗೆ ಕೊಟ್ಟಾರು, 5 ಮಕ್ಕಳಿಗೆ ಕೊಟ್ಟಾರ. ಇನ್ನು ಗುಂಪು ಎರಡನೇ ಗುಂಪು ರೀ. ಎರಡನೇ ಗುಂಪು ಇಲ್ಲಿ ಎಷ್ಟು ಮಂದಿ ಅದಾರತ್ತ ರೀ? ಇಲ್ಲಿ ಎಷ್ಟು ಅದಾವು ಕೇಕ? 4 ಕೇಕ್ ಅದಾವಂತ. ಎಷ್ಟು ಮಂದಿ ಕೊಟ್ಟರು? 10 ಮಕ್ಕಳಿಗೆ, 10 ಮಕ್ಕಳಿಗೆ ಕೊಟ್ಟಾರೆ, 10 ಮಕ್ಕಳಿಗೆ ಕೊಟ್ಟಾರ. ಹಂಗಾದ್ರೆ ನೋಡ್ರಿ, ಇಲ್ಲಿ ಏನು ಬರ್ತೈತಿ? ಇಲ್ಲಿ 2 ಡಿವೈಡೆಡ್ ಬೈ 5 ಬರ್ತೈತಿ ರೀ. ಟೋಟಲ್ ಎಷ್ಟು ಮಕ್ಳು ಅದಾರ? 5 ಮಂದಿ ಅದಾರು. ಎಷ್ಟು ಕೇಕ್ ಅದಾವು? 2 ಅದಾವು. ಇಲ್ಲಿ ನೋಡ್ರಿ, ಇಲ್ಲಿ ಏನು ಬರ್ತೈತಿ? ಟೋಟಲ್ ಎಷ್ಟು ಹುಡುಗರು ಅದಾವು? 10 ಅದಾವು. ಎಷ್ಟು ಕೇಕ್ ಐತ್ರಿ? 4 ಕೇಕ್ ಅದಾವು. ಇದನ್ನು ಸಾಮಾನ್ಯ ರೂಪಕ್ಕೆ ತಂದ್ರೆ 2 ಎರಡ್ಲೆ 4, 2 ಐದ್ಲೆ 10 ಬರ್ತೈತಿ. ಹಂಗಾರೆ 2 ಡಿವೈಡೆಡ್ ಬೈ 5 ಬರ್ತೈತಿ ರೀ. ಅಂದ್ರೆ ಇವೆರಡು ಸೇಮ ಅದಾವು ಅಂದಂಗೆ. ಮುಂದೆ ನೋಡ್ರಿ, ಇಲ್ಲಿ ಇಲ್ಲಿ ತೋರಿಸ್ಯಾರ ನೋಡ್ರಿ, ಈ ಭಾಗವನ್ನು ಇಲ್ಲಿ ಹೇಳ್ಯಾರ ನೋಡ್ರಿ. ಅಂದ್ರೆ 5 ಹುಡುಗರು ಮಂದಿ, 5 ಹುಡುಗರು ಅದಾರು, ಇಲ್ಲಿ 2 ಭಾಗ ಅದಾವು. ಈ 2 ಗುಂಪು ಈ ಎರಡನೇ ಗುಂಪೊಳಗೆ ಏನದಾರು 10 ಮಂದಿ ಅದಾರ ರೀ. ಅಂದ್ರೆ ಈ 5 ಮಂದಿಗೆ ಈ 2 ಕೇಕ, ಈ 5 ಮಂದಿಗೆ ಈ 2 ಕೇಕ. ಆದ್ದರಿಂದ ಈ ಎರಡು ಸಂದರ್ಭದಲ್ಲಿ ಪ್ರತಿ ಮಗುವಿನ ಪಾಲು ಸಮನಾಗಿದೆ, ಅಂದ್ರೆ ಸಮನಾಗಿದೆ. ಆದ್ದರಿಂದ 2 divided by 5 equal to 4 divided by 10 ಸಮ ಭಿನ್ನರಾಶಿ ಅನ್ಬೋದು ನೋಡ್ರಿ. ಇಲ್ಲಿ 2 ಡಿವೈಡೆಡ್ ಬೈ 10 ಇದನ್ನ ಸಾಮಾನ್ಯ ರೂಪಕ್ಕೆ ತಂದಾಗ ಇಲ್ಲಿ 2 ಡಿವೈಡೆಡ್ ಬೈ 10, 2 ಡಿವೈಡೆಡ್ ಬೈ 5 ಬಂತು. ಹಂಗಾರೆ ಇವೆರಡು ಸಮ ಅಂತ ಹೇಳ್ಬೋದು. ಇಂದಿನವರೆಗೆ ಇಷ್ಟು ಸಾಕ್ರಿ. ಮುಂದಿನ ಅವಧಿಯಲ್ಲಿ ಮುಂದಿನ ವಿಡಿಯೋಗಳನ್ನ ನೋಡೋಣ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಗೆ ಏನಾಕೈತ್ರಿ, ಹೊಸ ಹೊಸ ವಿಡಿಯೋಗಳು ದೊರೀತಾವು. ಧನ್ಯವಾದಗಳು.